ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಎದುರುಗಡೆ ಬಂದು ಕೂತ್ಕೊಂಡ ತಕ್ಷಣ ಒಬ್ಬ ಮನುಷ್ಯ ಅಥವಾ ಸಾಧಕನ ಹತ್ರ ಅಥವಾ ಅವನ ಹತ್ರ ಬಂದಂಥ ಕೆಲವೊಂದು ಜನಗಳಿಗೆ ಕಷ್ಟಗಳನ್ನ ಪರಿಹಾರ ಮಾಡಬೇಕು. ಅವ್ರು ಬಂದು ಕೂತ ತಕ್ಷಣ ಅವ್ರ ಕಷ್ಟ ಏನಿದೆ, ಅವ್ರು ಏನು ಕೇಳಲಿಕ್ಕೆ ಬಂದಿದ್ದಾರೆ ನಿಮ್ಮ ಹತ್ರ, ಅವ್ರು ಯಾವ ವಿಚಾರವಾಗಿ ನಿಮ್ಮ ಹತ್ರ ಬಂದಿದ್ದಾರೆ, ನಿಮಗದು ಯಾವ ರೀತಿ ಹೇಳ್ಬೇಕು, ಯಾವ ರೀತಿ ಸಿದ್ಧಿ ಅಂಥದ್ದನ್ನೆಲ್ಲ ಹೇಳಬೇಕು ಅಂದರೆ ಸಿದ್ಧಿ ಹೆಂಗೆ ಮಾಡ್ಕೋಬೇಕು ಅನ್ನೋದು ಇವತ್ತಿನ ಒಂದು ವಿಡಿಯೋ ಇದನ್ನು. ಅದಕ್ಕೆ ಮೊದಲು ನಾನು ಇನ್ನೊಂದು ವಿಷಯ ಹೇಳಬೇಕು ನಿಮಗೆ. ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ಆದರೆ ನೀವು ಮಾಡೋದು ಮಾಡ್ತಾನೇ ಇದ್ದೀರಾ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ವೀಕ್ಷಕರೇ, ನನ್ನ ಚಾನಲ್ಲು Lakshya channel ಅಂತ ಕೂಡ ಹೇಳಿದ್ದೀನಿ. Lakshya channel, Trishakti channel ಬೇರೆ ಇದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಇನ್ನೂ ಇದಕ್ಕೆ ಮೇಲೆ ಹೇಳಬೇಕು ಅಂದರೆ ನಾನು ಡೈಲಿನೇ ಮೊದಲೇ ನಿಮಗೆ ಒಂದು ಪಿಕ್ಚರ್ ತೋರಿಸ್ಬಿಟ್ಟೆ ನಾನು ಹಾಕಬೇಕು ಅಂತ ಕಾಣಿಸುತ್ತೆ. ಯಾಕೆ ಸಾಕಷ್ಟು ನನಗೆ ಅದನ್ನೇ ಹೇಳ್ತಾ ಇದ್ದೀರಾ. ತ್ರಿಶಕ್ತಿ ಚಾನಲ್ ಬೇರೆ ಇದೆ, ನನ್ನ Lakshya channel ಬೇರೆ ಇದೆ. ಒಬ್ಬರ ಮಾತು ವಾಯ್ಸು ಒಂದೇ ಥರ ಆಗಿರೋ ಇದಕ್ಕೆ ತಕ್ಷಣಕ್ಕೆಲ್ಲ ಅವರೇ ಅಂತ ನೀವು ತಿಳ್ಕೊಬಾರ್ದು. ಅದನ್ನು ತಿಳ್ಕೊಳ್ಳಿ. ಫೋನ್ ನಂಬರ್ಗಳು ಅವರು ಕೊಟ್ಟಿರ್ತಾರೆ, ನಮ್ಮ ಒಂದು ಫೋನ್ ನಂಬರ್ ಕೂಡ ಕೊಟ್ಟಿರ್ತೀವಿ. ಅಲ್ಲಿ ನಿಧಾನವಾಗಿ ನೋಡಿ ಹೇಗಿದೆ ಅಂದರೆ ಎಂಥ ದಡ್ರಿಗಾದರೂ ಕೂಡ ಗೊತ್ತಾಗುತ್ತೆ, ಏನಿದು ಅವ್ರ ನಂಬರ್ ಏನಿದೆ, ನಮ್ಮ ನಂಬರ್ ಏನಿದೆ, ಇದು Lakshya channel ಇದೆ, ಅವ್ರದ್ದು ತ್ರಿಶಕ್ತಿ ಚಾನಲ್ ಇದೆ ಅನ್ನೋದು ಎಂಥ ದಡ್ರಿಗಾದ್ರೂ ಗೊತ್ತಾಗುತ್ತೆ. ಆದರೆ ನಿಮ್ಗೇನಂದರೆ ಪದೇ ಪದೇ ಅದನ್ನೇ ಹೇಳಿ ಅಂದರೆ ಕೆಲವೊಂದು ಸಾರಿ ನೀವು ಯಾವ ಚಾನಲ್ ಇದು, ಯಾರ ಹೆಸರಿದು ಅನ್ನೋದು ಕೂಡ ನೀವು ನೋಡಲ್ಲ. ಒಂದು ನೋಡಬೇಕು, ನಿಮಗೆ ಬೇಕಾಗಿದ್ದು ನೋಡ್ಬೇಕಷ್ಟೇ, ಅದು ಯಾವುದು ಏನು ಅಂತಲೂ ನಿಮಗೆ ಅರ್ಥ ಆಗ್ತಾ ಇಲ್ಲ. ಈ ರೀತಿ ಅರ್ಥ ಆಗದಿದ್ದರೆ ನೀವು ಸಿದ್ಧಿ ಹೇಗೆ ಮಾಡ್ಕೊಳ್ತೀರಾ? ಒಂದು ಚಾನಲ್ ಯಾವುದು ಅನ್ನೋದು ತಿಳುವಳಿಕೆ ಇಲ್ದಿದ ಮೇಲೆ ನೀವು ಯಾವುದೇ ಒಂದು ಶಕ್ತಿನ ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀರಾ? ಹೇಳಿದಂಥ ವಿಷಯಗಳನ್ನ ನಿಮ್ಗೆ ಹೆಂಗೆ ಅರ್ಥ ಆಗುತ್ತೆ? ಇದು ಏನಾಗಿದೆ ಅಂತಂದರೆ ಕುರುಡು ಪಾಠ ಅನ್ನೋ ಥರ ಆಗೋಗ್ಬಿಟ್ಟಿದೆ. ದಯವಿಟ್ಟು ಈ ರೀತಿ ಮಾಡಿಕೊಂಡ್ರೆ ಏನೋ ಚಾನಲ್ಗಳ್ನ ಅದ್ಲು ಬದಲು ಮಾಡ್ಕೊತಾ ಇದ್ದೀರಾ, ಪರವಾಗಿಲ್ಲ. ಆದರೆ ವಿಷಯಗಳನ್ನೇ ನೀವು ಅದ್ಲು ಬದಲು ಮಾಡಿಕೊಂಡಾಗ ಏನು ಕೆಲಸ ಆಗುತ್ತೆ? ತಿರುಗಿಸಿ ಆ ಒಂದು ಮಂತ್ರಗಳು ತಿರುಗಿಸ್ಕೊಂಡು ಹೊಡೆಯುತ್ತೆ. ಯಾಕೆಂದರೆ ಅವ್ರು ಯಾವುದೋ ಒಂದು ತೋರಿಸಿರ್ತಾರೆ, ನಾವು ತೋರಿಸಿರ್ತೀವಿ, ಅಥವಾ ನಾವು ಮಾಡಿದಂಥ ವೀಡಿಯೋ ಬೆಳಗ್ಗೆಗೆ ಅವರು ಕೂಡ ಅದನ್ನೇ ಮಾಡಿರ್ತಾರೆ. ಈ ರೀತಿ ಆದಾಗ ಏನಾಗುತ್ತೆ, ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಕನ್ಫ್ಯೂಸ್ ಆದರೆ ಅಲ್ಲೇನು ನಿಮಗೆ ಕಾಣಿಸುತ್ತೆ. ಯಾಕೆಂದರೆ ಅವರು ಫೋನ್ ನಂಬರ್ ಸಮೇತ ಕೊಟ್ಟಿರ್ತಾರೆ, ನಾನು ಕೂಡ ಫೋನ್ ನಂಬರ್ ಕೊಟ್ಟಿರ್ತೀನಿ. ಆದರೂ ನೀವು ಕನ್ಫ್ಯೂಸ್ ಮಾಡಿಕೊಂಡು ಅವ್ರದ್ದು ಇವ್ರಿಗೆ, ಇವ್ರದ್ದು ಅವ್ರಿಗೆ ಈ ರೀತಿ ಮಾಡ್ತಾ ಇದ್ದೀರಾ. ದಯವಿಟ್ಟು ಹಂಗೆ ಮಾಡ್ಕೋಬೇಡಿ. ನನ್ನ ಚಾನಲು Lakshya channel, ನನ್ನ ಒಂದು ಫೋನ್ ನಂಬರ್ ಕೂಡ ಡೈಲಿ ಅದರಲ್ಲಿ ನಾನು ಕೊಟ್ಟೇ ಇರ್ತೀನಿ. ಸ್ಕ್ರೀನ್ ಮೇಲೆ ನಾನು ಏನು ವಿಡಿಯೋ ಹೆಸರು ಹಾಕ್ತೀನಿ, ಅದ್ರ ಪಕ್ಕದಲ್ಲೇ ಇರುತ್ತೆ. ನೀವು ಅದನ್ನು ನೋಡೋ ಅಂಥ ಒಂದು ಸಹನೆ ಕೂಡ ನಿಮಗಿರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ ಮಗದೊಮ್ಮೆ, ನನ್ನ ಒಂದು ಫೋನ್ ನಂಬರ್ ನಿಮಗೆ 9620751224. ಕನ್ನಡದ ಕೂಡ ಒಂದು ಸಾರಿ ಹೇಳ್ತೀನಿ, ಯಾಕೆ ನನಗೆ ಪದೇ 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 ಒತ್ತಿ ಒತ್ತಿ ಹೇಳಿ ನನಗೂ ಬೇಜಾರಾಗ್ಬಿಟ್ಟಿದೆ. 9620751224. ಇದು Lakshya channel. ಇದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ಇದರಲ್ಲೂ ಹೇಳಲಿಕ್ಕೆ ನಮಗೆ ಒಂದು ಬೇಜಾರಾಗೋಗ್ಬಿಟ್ಟಿದೆ. ಹೆಂಗೆ ಇವ್ರಿಗೆ ಇನ್ಯಾವ ರೀತಿ ತಿಳುವಳಿಕೆ ಕೊಡಬೇಕು, ಇನ್ನು ಎಷ್ಟು ಚೆನ್ನಾಗಿ ಇವರು ಕಲಿತಾ ಇದ್ದಾರೆ, ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಅಂದರೆ ಅದು ಯಾವ ಚಾನಲ್ ಏನು ಅನ್ನೋದು ತಿಳ್ಕೋಬೇಕು, ನಂಬರ್ಗಳು ತಿಳ್ಕೋಬೇಕು. ಏನು ಒಬ್ಬೊಬ್ಬರ ಹತ್ರ ಹತ್ತತ್ತು ಫೋನು ಐದೈದು ಫೋನ್ ಏನು ಇಟ್ಕೊಂಡಿರಲ್ಲ, ಆ ಚಾನಲ್ಗೆ ಅವ್ರವ್ರದ್ದು ಇಟ್ಕೊಂಡಿರ್ತಾರೆ. ಅದನ್ನು ನೀವು ನೋಡಬೇಕು, ಇದು ಯಾವುದಿದೆ ಇದು ಯಾವುದಿದೆ ಅಂತ ತಿಳ್ಕೊಂಡು ನೀವು ಮಾತಾಡಿ. ದಯವಿಟ್ಟು ಅದೊಂದು ತಪ್ಪನ್ನು ಮಾಡಬೇಡಿ. ಅಕಸ್ಮಾತ್ ಅವರು ಹಾಕಿರೋ ಅಂಥದ್ದೇ ಇರ್ಬೋದು, ಅದನ್ನು ತಿಳ್ಕೊಳ್ಳಿ. ಯಾವ ಚಾನಲ್ಲು ನೀವು ನಾವು ಕೊಟ್ಟಿರೋ ಅಂಥ ವಿಷಯ ಏನಿದೆ, ಅವ್ರು ಕೊಟ್ಟಿರೋ ಅಂಥ ವಿಷಯ ಏನಿದೆ, ಇದನ್ನು ನೀವು ತಿಳ್ಕೊಂಡಾಗ ಯಾವುದೇ ಅಲ್ಲಿ ಕನ್ಫ್ಯೂಷನ್ ಆಗಲ್ಲ ನಿಮಗೆ. ಸರಿ ಬನ್ನಿ, ಇವತ್ತು ಈಗ ನಾನು ಮೊದಲೇ ಹೇಳಿದಾಗೆ ನೀವು ಒಂದು ನಿಮ್ಮ ಹತ್ರ ಯಾರೋ ಒಂದು ಬಂದು ಕೂತ್ಕೊಳ್ತಾರೆ, ಅವ್ರೇನೋ ನಿಮ್ಮ ಹತ್ರ ಪ್ರಶ್ನೆ ಕೇಳಬೇಕು. ಆ ಪ್ರಶ್ನೆ ಕೇಳೋಕ್ಕೆ ಮುಂಚೆನೇ ಅವ್ರು ಕೂತ ತಕ್ಷಣ ನಿಮಗೆ ಅವ್ರು ಏನಕ್ಕೆ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ, ಏನು ಕೆಲಸ ಇದೆ, ಏನು ಪ್ರಶ್ನೆ ಇಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗಬೇಕು. ಅಂದರೆ ಅವರ ಮನಸ್ಸಿನಲ್ಲಿರೋ ಅಂಥದ್ದು ನಿಮಗೆ ಗೊತ್ತಾಗಬೇಕು. ಅಂಥದಕ್ಕೆ ಕೆಲವೊಂದು ಇವೆಲ್ಲ ಗೊತ್ತಾಗಬೇಕು ಅಂದರೆ ಏನು ಮಾಡಬೇಕು, ಕೆಲವೊಂದು ಮಂತ್ರಗಳನ್ನ ಹೇಳ್ಕೊಂಡು ವಾಕ್ಸಿದ್ಧಿ ಆಗಬೇಕು. ವಾಕ್ಸಿದ್ಧಿ ಆದಾಗಲೇ ನಿಮಗೆ ಇವೆಲ್ಲ ನಿಮಗೆ ಗೊತ್ತಾಗಬೇಕಾದ್ರೆ. ವಾಕ್ಸಿದ್ಧಿ ಇಲ್ಲದೆ ಈ ರೀತಿನೇ ಈಗ ನೋಡಿ, ನಾನೊಂದು ಕೊಟ್ಟಿರ್ತೀನಿ, ನಾಳೆ ಇನ್ನೊಂದು ಅವ್ರು ಕೊಟ್ಟಿರ್ತಾರೆ, ಇವ್ರ್ದ ಅವ್ರ್ದ ಅದನ್ನ ಹೇಳ್ಬೇಕಾ, ಇದಕ್ಕೆಲ್ಲ ಎರಡು ಮಿಕ್ಸ್ ಮಾಡ್ಕೊಂಡು ಹೇಳ್ಬೇಕಾ? ಈ ರೀತಿ ಹೇಳ್ದಾಗ ನಿಮ್ಗೆ ಯಾವುದೂ ಸಿದ್ಧಿನೇ ಆಗಲ್ಲ. ಯಾಕೆಂದರೆ ತಂತ್ರ ಮಂತ್ರಗಳನ್ನೆಲ್ಲ ನೀವು ಚೇಂಜ್ ಮಾಡ್ಕೊಂಡು ಹೋದಾಗ ಅವ್ರು ಅದನ್ನ ಹೇಳಿದ್ದು ಇದನ್ನ ಹೇಳಿದ್ದು ಎರಡು ಒಂದೇ ಇದೆ ಅಂತನ್ಬಿಟ್ಟು ನೀವು ಮಾಡಿದಾಗ ಏನಾಗುತ್ತೆ ಹೇಳಿ? ಯಾವ ಸಿದ್ಧಿನೂ ಆಗಲ್ಲ, ಯಾವ ಮಂತ್ರಗಳು ನಿಮಗೆ ಸಿದ್ಧಿ ಆಗೋದಿಲ್ಲ. ಹಾಗಾಗಿ ಇಂಥದ್ದು ಒಂದು ಕೆಲಸನ ನೀವು ಮಾಡೋಕ್ಕೆ ಹೋಗಬೇಡಿ. ಸರಿಯಾದ ರೀತಿಯಲ್ಲಿ ನಿಧಾನವಾಗಿ ಒಂದು ಬಾರಿ ಅಲ್ಲ, ಎರಡು ಬಾರಿ, ಮೂರು ಬಾರಿ ನೋಡಿ. ಯಾಕೆಂದರೆ ಅದಕ್ಕೇನು ದುಡ್ಡು ಕೊಡೋಂಗಿಲ್ಲ. ನನಗೆ ಸಾಕಷ್ಟು ಜನ ಕರೆ ಮಾಡ್ತೀರಾ, ಅದೇ ಒಂದು ವಿಡಿಯೋ ಹಾಕಿದ್ರಲ್ಲ, ಅದೇ ಒಂದು ವಿಡಿಯೋ ಹಾಕಿ, ಈ ಒಂದು ಏನಕ್ಕೆ ಸಾವಿರಾರು ಹಾಕಿದ್ದೀವಿ ನಾವು, ಅದರಲ್ಲಿ ಒಂದು ವಿಡಿಯೋ ಅಂತಾನೆ ಅದನ್ನು ನೋಡಿ, ಇಂಥದ್ದು ಹಾಕಿದ್ದೀರಾ, ಇಂಥದಕ್ಕೆ ಅದಕ್ಕೆ ಪ್ರಶ್ನೆ ಇದೆ, ಅದನ್ನು ಕೇಳಿದಾಗ ನಮಗೂ ಅರ್ಥ ಆಗುತ್ತೆ. ನೀವೊಂದು ವಿಡಿಯೋ ಹಾಕಿದ್ರಿ, ಅದನ್ನು ನೋಡಿದೆ, ಅದ್ರ ಬಗ್ಗೆ ಮಾತಾಡಬೇಕು, ಅದು ಹೆಸ್ರು ಹೇಳಿ, ಆ ಟೈಟಲ್ ಹೇಳಿ ಅಂದರೆ ಅದು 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 ಅಂತ ಹೇಳ್ತಾರೆ. ಅಲ್ಲಿ ಏನಾಗುತ್ತೆ, ನಿಮಗೂ ಟೈಮ್ ವೇಸ್ಟು, ನನಗೂ ಟೈಮ್ ವೇಸ್ಟು, ಈ ರೀತಿ ಆಗುತ್ತೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಮೊದಲೇ ನೀವು ಒಂದು ನಿಮ್ಗೆ ಅಕಸ್ಮಾತ್ ಜ್ಞಾಪನ ಶಕ್ತಿ ಇಲ್ಲ ಅಂದರೆ ಒಂದ್ರಲ್ಲಿ ಬರ್ದಿಕ್ಕೊಳ್ಳಿ, ಇಂಥದ್ದು ಒಂದು ಟೈಟಲು, ಇಂಥದ್ದು ಹಾಕಿದ್ದಾರೆ, ಇಂಥದ್ದು ನಮಗೆ ಬೇಕಾಗಿತ್ತು, ಇಂಥ ನಂಬರ್ ಇದೆ, ಇಂಥ ಚಾನಲ್ ಇದು. ಅದು ಮಾಡಿಕೊಂಡಾಗ ನಿಮಗೆ ಸರಿಯಾದ ರೀತಿಲಿ ಒಂದು ಮಾರ್ಗ ನಿಮಗೆ ಸಿಗುತ್ತೆ, ಹಾಗಾಗಿರುತ್ತೆ. ಬನ್ನಿ ವೀಕ್ಷಕರೇ, ಇಂಥದಕ್ಕೆಲ್ಲ ನಾವು ಏನು ಸಿದ್ಧಿ ಮಾಡ್ಕೋಬೇಕು ನಿಮ್ಮಲ್ಲಿ ಬಂದಂಥವ್ರಿಗೆ, ಅಥವಾ ನೀವು ಯಾವುದೋ ಒಂದು ಮಂತ್ರಗಳನ್ನ ಸಿದ್ಧಿ ಆಗಬೇಕು ಅಂದಾಗ ಆ ಒಂದು ಸಿದ್ಧಿ ಆಗಬೇಕು, ಅದನ್ನ ಒಂದು ಯಾವ ರೀತಿ ನೀವು ಅದನ್ನು ಉಪಯೋಗಿಸ್ಕೋಬೇಕು ಅನ್ನೋದು ಇವತ್ತು ತಿಳ್ಕೊಳ್ಳೋಣ. ಅದು ಕೆಲವೊಂದು ಮಂತ್ರಗಳು ಕೂಡ ಇರ್ತವೆ. ಇದನ್ನು ನೀವು 48 ದಿನಗಳೊಳಗೆ ತನಕ ನೀವು ಇದನ್ನು ಸಿದ್ಧಿ ಮಾಡ್ಕೋಬೇಕು. ಯಾಕೆ ನಾನು ಮಂತ್ರ ಇಲ್ಲಿ ಹೇಳಲ್ಲ, ಯಾಕೆ ಮಂತ್ರ ಹೇಳಿದ್ರೆ ಮತ್ತೆ ಅದೇ ರೀತಿ ಆಗೋಗ್ಬಿಡುತ್ತೆ. ನೀವು ಮಂತ್ರ ಹೇಳೋದು ಈಗ ಬೇರೆಯವರು ಅದನ್ನು ಉಪಯೋಗ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಮಂತ್ರ ಇಲ್ಲಿ ಕೊಡಲ್ಲ. ಬೇಕಾದರೂ ಸಿದ್ಧಿ ಮಾಡ್ಕೋಬೇಕು, ನಮಗೆ ವಾಕ್ ಸಿದ್ಧಿ ಆಗಬೇಕು. ವಾಕ್ ಸಿದ್ಧಿ ಅಂತಂದರೆ ಏನು ಅನ್ನೋದು ಕೂಡ ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ವಾಕ್ ಸಿದ್ಧಿ ಅಂದರೆ ಒಬ್ರಿಗೆ ನಾವು ಆಶೀರ್ವಾದ ಮಾಡ್ತೀವಿ, ಒಳ್ಳೇದಾಗಲಿ, ನಿಂಗೆ ಹೋಗ್ಬಾ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಾ ಅಂತೀವಿ. ಅಲ್ಲಿಗೆ ಅದೇ ರೀತಿ ಅವರು ಕ್ಷೇಮವಾಗಿ ಹೋಗ್ತಾರೋ ಲಾಭವಾಗಿ ಬರ್ತಾರೋ, ಏನೋ ಒಂದು ಒಳ್ಳೆ ರೀತಿ ಆಗುತ್ತೆ. ಅದೇ ರೀತಿ ಅವ್ರು ಏನೋ ಬಂದು ನಿಮ್ಮ ಹತ್ರ ಕಷ್ಟ ಸುಖ ಹೇಳ್ಕೊಂಡಾಗ ಅದು ಕೂಡ ನೀವು ಒಂದು ಒಳ್ಳೆ ರೀತಿಲಿ ಆಗಲಿ, ಹೋಗಿ ಚೆನ್ನಾಗಿ ಆಗುತ್ತೆ, ಈ ಕಾರ್ಯ ನಿಮಗೆ ಚೆನ್ನಾಗಿ ಆಗುತ್ತೆ ಹೋಗಿ ಅಂದಾಗ ಅವ್ರಿಗೆ ಕಾರ್ಯ ಯಶಸ್ವಿ ಆಗುತ್ತೆ. ಆವಾಗ ನಿಮ್ಮ ಬಗ್ಗೆ ಅವ್ರಿಗೆ ಒಂದು ಗೌರವ, ಓ ಎಷ್ಟು ಅವ್ರು ಹೇಳಿದ್ದೆಲ್ಲ ನಿಜ ಆಗೋಯ್ತು ಅನ್ನೋದು ಬಂದ್ಬಿಡುತ್ತೆ. ಪ್ರತಿಯೊಂದೂ ಅಷ್ಟೇ, ಏನೋ ಒಂದು ಈಗ ನಿಮ್ಮ ಹತ್ರ ಬಂದು ಸ್ವಾಮಿ ಈ ಥರ ಏನೋ ಒಂದು ತೊಗೊಳ್ತಾ ಇದ್ವಿ, ಒಂದು ಸೈಟ್ ತೊಗೊಳ್ತಾ ಇದ್ದೀವಿ, ಅಥವಾ ಒಂದು ಮನೆ ತೊಗೊಳ್ತಾ, ಅಥವಾ ಏನೋ ಒಂದು ಜಮೀನು ತೊಗೊತಾ ಇದ್ದೀವಿ, ಹಿಂಗೆಲ್ಲ ಕೇಳಿದಾಗ ನಿಮ್ಮಲ್ಲೇ ಒಂದು ಕ್ಷಣ ಕೂತ್ಕೊಂಡು ಈ ಮಂತ್ರನ ಜಪ ಮಾಡಿದಾಗ ಆ ಜಪದಲ್ಲಿ ನಿಮಗೆ ಆ ಮಂತ್ರ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಆ ಜಪದಲ್ಲಿ ನಿಮಗೆ ಆಗು ಹೋಗುಗಳು ಗೊತ್ತಾಗುತ್ತೆ. ಆ ಒಂದು ಸ್ಥಳ ತಗೋಬೇಕಾ ಅಥವಾ ತಗೋಬಾರ್ದಾ, ಅಥವಾ ಸೈಟ್ ಇವ್ರಿಗೂ ಆಗುತ್ತಾ ಆಗಿ ಬರಲ್ವಾ, ಇದೆಲ್ಲ ನಿಮಗೆ ಗೊತ್ತಾದಾಗ ನೀವು ಇರೋ ವಿಷಯನ ಹೌದು ಈ ರೀತಿ ಇದೆ, ನಿಮ್ಗಿದು ಆಗುತ್ತೆ ಅಥವಾ ಹಾಗೆ ಬರಲ್ಲ, ಅಥವಾ ಇಂಥ ದಿವಸ ತೊಗೊಳ್ಳಿ, ಇಂಥ ಸ್ವಲ್ಪ ದಿವಸ ಕಳೆದ್ಮೇಲೆ ತಗೊಳ್ಳಿ ಅಂತ ನೀವು ಹೇಳ್ಬೋದು. ಅದು ಏನೂ ಇಲ್ಲದೆ ಸುಮ್ಮನೆ ನೀವು ಹೇಳಿದಾಗ ಅದೇನಾಗುತ್ತೆ, ಅಲ್ಲಿ ತೊಂದರೆಗಾಗುತ್ತೆ. ಇದು ಈ ರೀತಿ ಒಂದು ವಾಕ್ ಸಿದ್ಧಿ ಮಾಡಿಕೊಂಡಾಗ ನಿಮಗೆ ಅವ್ರು ಕೇಳೋ ಅಂಥ ಎಲ್ಲ ಪ್ರಶ್ನೆಗಳು ಕೂಡ ನಿಮ್ಮ ಒಂದು ಕಣ್ಣು ಮುಂದೆ ಒಂದು ಪಿಕ್ಚರ್ನ ರೀಲ್ ಅಂತೆ ನಿಮಗೆ ಬರ್ತಾ ಇರುತ್ತೆ, ಕಣ್ಣು ಮುಂದೆ ಅದು ಹೋಗ್ತಾ ಇರುತ್ತೆ. ಅಲ್ಲಿ ನೀವು ಬಂದಂಥವ್ರಿಗೆ ಸಮಾಧಾನವಾಗಿ ಈ ರೀತಿ ಇದೆ, ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ವಾಕ್ಸಿದ್ಧಿ ಆದಾಗ ಅಂತ ದೇವಾನ್ ದೇವತೆಗಳೇ ನಿಮಗೆ ಪ್ರತ್ಯಕ್ಷ ಆಗಿ ನಿಮ್ಮ ಒಂದು ವಾಕ್ಸಿದ್ಧಿ ಅಭಿವೃದ್ಧಿ ಆಗಲಿ ಅಂತ ತಾಸ್ತು ಅಂತ ಹೇಳ್ತಾರೆ. ಅದನ್ನು ಮಾಡ್ಕೋಬೇಕು ನೀವು. ಅದು ಬಿಟ್ಟು ಬೇರೆ ಏನೋ ಅಲ್ಲಿ ನೋಡ್ತೀನಿ ಇಲ್ಲಿ ನೋಡ್ತೀವಿ, ಯಾವುದು ಯಾವುದು ಅಂತ ಗೊತ್ತಿಲ್ಲ, ಇವತ್ತು ಇದಾಕಿ ಇವತ್ತು ನಾಳೆ ಹಾಕಿದ್ದಾರೆ ಅದು ಮಿಕ್ಸ್ ಮಾಡ್ಕೊಂಬಿಡೋಣ ಅಂತ ಹೋಗ್ತೀವಿ ಅಂದರೆ ಯಾವ ಕೆಲಸನೂ ಆಗಲ್ಲ, ಎಲ್ಲ ಮಿಕ್ಸ್ ಆಗೋಗ್ಬಿಡುತ್ತೆ. ಏನಾಗುತ್ತೆ ಅಲ್ಲಿ?
ಖಾರ ಸಿಹಿ ಎರಡು ಮಿಕ್ಸ್ ಹಾಕೊಂಡ್ಬಿಡುತ್ತೆ. ಅದಕ್ಕೆ ಆ ರೀತಿ ಮಾಡ್ಕೋಬೇಡಿ, ಸರಿಯಾದ ರೀತಿಲಿ ನಿಧಾನವಾಗಿ ನೋಡಿ. ಎಲ್ಲೂ ನಿಮ್ಮ ವಿಡಿಯೋ ನಿಮ್ಮಲ್ಲೇ ಇರುತ್ತೆ. ನಾನು ಮಾಡೋ ಅಂಥದ್ದು ವಿಡಿಯೋ ನಿಮಗಾಗಿ, ನಿಮ್ಮ ಒಂದು ಏಳಿಗೆಗಾಗಿ, ನಿಮ್ಮ ಒಂದು ಶ್ರಮಕ್ಕಾಗಿ, ಅಭಿವೃದ್ಧಿ ಆಗಲಿ ಅನ್ನೋದೇ ಉದ್ದೇಶಕ್ಕೆ ಇಲ್ಲಿ ನಾನು ಕೊಡ್ತಾ ಇರೋದು. ಇದು ನಾನು ಯಾವುದೇ ರೀತಿ ಇಲ್ಲಿ ನಾನು ಮಂತ್ರ ಕೊಡೋದಿಲ್ಲ. ಅದು ಬೇಕಾದವರು ನಮ್ಗೆ ವಾಕ್ಸಿದ್ಧಿ ಆಗಬೇಕು, ಪ್ರತಿಯೊಂದು ವಾಕ್ಸಿದ್ಧಿ ಆಗಬೇಕು, ನಾವು ಹೇಳಿದಂಥದ್ದನ್ನ ಜನಕ್ಕೆ ಇಷ್ಟ ಆಗಬೇಕು, ಅವರು ನಾವು ನುಡಿದಂಥ ಮಾತು ಅವ್ರಿಗೆ ಅಭಿವೃದ್ಧಿಯಾಗಿ ಅಥವಾ ಅವ್ರಿಗೆ ಗೊತ್ತಾಗಿ ನಮಗೂ ಒಂದು ಒಳ್ಳೆಯ ಹೆಸರು ಬರಬೇಕು. ಇಂಥವ್ರ ಹತ್ರ ಹೋದ್ವಿ, ಅವ್ರು ನಮ್ಮನ್ನು ನೋಡಿದ ತಕ್ಷಣ ಪಟ ಪಟ ಅಂತ ಹಿಂಗಿಂಗೆ ಅಂತಲೇ ಹೇಳಿಬಿಟ್ರು ಅಂತ ಹೇಳ್ತಾರೆ ಕೆಲವರು. ಒಂದು ಯಾಕೆ ಸಾಕಷ್ಟು ಅವರು ಅಲ್ಲಿ ಆ ರೀತಿ ವಾಕ್ಸಿದ್ಧಿ ಮಾಡಿ ಇಟ್ಕೊಂಡಿರ್ತಾರೆ. ಆ ವಾಕು ಯಾವತ್ತೂ ಹುಸಿ ಆಗಲ್ಲ. ಯಾಕೆಂದರೆ ನಾವು ಸಿದ್ಧಿ ಮಾಡ್ಕೋಬೇಕಾದ್ರೆ ದೇವಾನ್ ದೇವತೆಗಳು ನಮ್ಮ ಒಂದು ಮಂತ್ರಕ್ಕೆ ಅಂದರೆ ಅಷ್ಟು ಅವರು ಕೂಡ ಮಂತ್ರಕ್ಕೆ ಬರೋದು, ಮರಳಾಗೋದು ಮಂತ್ರಕ್ಕೇನೆ ಅವರು ಕೂಡ ಮರಳಾಗೋದು. ಹಂಗಾಗಿ ಈ ಮಂತ್ರಗಳು ಕೆಲವೊಂದಿರ್ತವೆ. ಯಾಕೆ ಅಂದರೆ ಈ ರೀತಿ ಕನ್ಫ್ಯೂಸ್ ಮಾಡ್ಕೊಂಡು ನೀವು ಈ ಕಡೆಯಿಂದ ಆ ಕಡೆ ಆ ಕಡೆ ಕನ್ಫ್ಯೂಸ್ ಮಾಡ್ತಿದ್ದಾಗ ನನಗೂ ಈಗ ಕೊಡ್ಲಿಕ್ಕೆ ಇಷ್ಟ ಆಗಲ್ಲ. ಯಾಕೆ ನಾವು ಯಾವುದೋ ಒಂದು ಕಷ್ಟಪಟ್ಟು ಒಂದು ವಿಡಿಯೋ ಮಾಡ್ತೀವಿ, ಅದನ್ನು ನೋಡಿಕೊಂಡು ಅವರು ಕೂಡ ಅದ್ರ ಬಗ್ಗೆ ಹೇಳ್ತಾರೆ. ಅದ್ರ ತಕ್ಕಂಗೆ ನೀವು ಏನು ಮಾಡ್ತೀರಾ, ಈ ವಿಡಿಯೋ ಬಿಟ್ಟಿದ್ರಲ್ಲ ಅವರೇ ಇರ್ಬೋದು ಅಂತ ನೀವು ಅವ್ರಿಗೆ ಫೋನ್ ಮಾಡ್ತೀರಾ, ಅವರು ನಾವು ಬಿಟ್ಟಿದ್ದು ಅಂತ ಹೇಳಿ ಈ ರೀತಿ ಎಲ್ಲ ಕನ್ಫ್ಯೂಸ್ ಆಗೋದು ಬೇಡ. ನೀವು ಕರೆಕ್ಟಾಗಿ ಅಲ್ಲಿ ಯಾವ ಚಾನಲ್ ಇದೆ ಅಂತ ನೋಡಿಕೊಂಡು ಆ ನಂಬರ್ ನೋಡಿಕೊಂಡು ನೀವು ದಯವಿಟ್ಟು ಅದನ್ನು ಸಿದ್ಧಿ ಮಾಡ್ಕೊಳ್ಳಿ. ಬೇಕಾದವ್ರು ಕಾಲ್ ಮಾಡಿ ಈ ನಂಬರ್, ಈ ಒಂದು ವಾಕ್ಸಿದ್ಧಿ ಮಂತ್ರ ನಾನು ಖಂಡಿತ ಕೊಡ್ತೀನಿ ಅಂತೇಳಿ. ಇಲ್ಲ ಅಂತಂದೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನೀವು ಕೇಳಿದ್ರು ಇಲ್ಲ ಅಂದರೆ ವಾಟ್ಸಪ್ಪಲ್ಲಿ ಹಾಕಿ, ಖಂಡಿತ ನಾನು ಕೊಡ್ತೀನಿ. ಯಾಕೆಂದರೆ ಈ ಪ್ರತಿಯೊಂದು ಇದೇ ಥರ ಆದಾಗ ನಾವು ಕೊಟ್ಟದನ್ನ ಎತ್ಕೊಂಡು ನೀರಿಗೆ ಹೋಮ ಮಾಡ್ದಂಗೆ ಆಗ್ತಾಯಿದೆ. ಇಲ್ಲಿ ಯಾವುದೇ ರೀತಿ ನಾವು ಒಂದು ಮಾಡಿದಂಥದ್ದು ಅಥವಾ ನಾವು ಕೊಟ್ಟಂಥದ್ದು ಬೇರೆ ಒಬ್ಬರ ಹೆಸರಲ್ಲಿ ಹೋಗ್ತಾ ಇದೆ ಅಂದಾಗ ಯಾರಿಗಾದ್ರೂ ಮನ್ಸಿಗೆ ನೋವಾಗುತ್ತೆ ಅಲ್ವಾ? ಹಾಗಾಗಿನೇ ಇಲ್ಲಿ ನಾನು ಇಷ್ಟು ಹೊತ್ತು ಮಾತಾಡಿದ್ದು. ನಿಮಗಿದು ಸಿದ್ಧಿ ಆಗಬೇಕು, 48 ದಿವಸ ತೊಗೋಬೇಕು. 48 ದಿವಸದಲ್ಲಿ ಅದು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಶುದ್ಧವಾದ ದಿನ ನೀವು ಹೇಗೆ ಒಂದು ದೀಕ್ಷೆ ತಗೊಳ್ತಿರಲ್ಲ ಆ ರೀತಿಯಾಗಿ ಇದನ್ನು ಶುದ್ಧಿ ಮಾಡಿ ಮಾಡ್ಕೋಬೇಕಾಗುತ್ತೆ. ಪ್ರತಿದಿನವೂ ಇದನ್ನು ಈ ಮಂತ್ರನ ನೀವು ಹೇಳ್ಕೊಂಡು ಶುದ್ಧ ಮನಸ್ಸಿಂದ ಈ ಮಂತ್ರ ಹೇಳ್ಕೊಂಡಾಗ ನಿಮಗೆ ಅದ್ಭುತವಾದಂಥ ವಾಕ್ಸಿದ್ಧಿನೇ ಆಗುತ್ತೆ. ದೇವಾನ್ ದೇವತೆಗಳು ಕೂಡ ನಿಮ್ಮ ಒಂದು ಆ ವಾಕ್ಸಿದ್ಧಿಗೆ ಅವ್ರಿಗೇನು ಹೇಳಿದ್ರು ಅವಾಗ ಅವರು ಕೂಡ ತಥಾಸ್ತು ಅಂತ ಹೇಳ್ತಾರೆ. ಈ ಒಂದು ವಿಷಯನ ನೀವು ತಿಳ್ಕೊಳ್ಳಿ. ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಯಾಕಷ್ಟು ಬೇಜಾರಾಗ್ಬಿಡುತ್ತೆ ನಮಗೂ ಕೂಡ, ಎಷ್ಟೋ ಮಾಡಿ ಏನೋ ಹೇಳ್ತಾರೆ ಹಂಗಾಗ್ಬಿಡುತ್ತೆ. ಆ ಥರ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇಷ್ಟು ಒಂದು ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಲು Lakshya channel. ಯಾವ ಚಾನಲ್ಲು? Lakshya channel. Trishakti channel ಬೇರೆ ಇದೆ, ಅವ್ರದ್ದು ಬೇರೆ ಇದೆ, ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.